ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಯತ್ರ ಯೋಗೀಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ವಿಜಯೋ ಭೂತಿಃ ಧ್ರುವಾನೇ ತಿರ್ಮತಿರ್ಮಮಃ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಮೇ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಹಾಗೂ ಮೇ ತಿಂಗಳಲ್ಲಿ ಬದಲಾವಣೆ ಮಾಡುವಂತಹ ವಿಶೇಷವಾಗಿ ಗುರು ರಾಹು ಕೇತುಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಮಕರ ರಾಶಿಯವರಿಗೆ ನಿಮ್ಮ ಹಿರಿಯರ ಆಸ್ತಿಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ವಿಶೇಷವಾಗಿ ಒಂದು ಒಂದು ಅನುಗ್ರಹ ಆಗ್ತದೆ ಮತ್ತು ಉದ್ಯೋಗದಲ್ಲಿ ಉತ್ತಮ ಸಂಪಾದನೆಗಳಾಗ್ತದೆ. ಸಂಬಳ ಸಕಾಲಕ್ಕೆ ಬರ್ತದೆ. ಮಾತೃ ಆರೋಗ್ಯದಲ್ಲಿ ತೊಂದರೆಗಳಾಗ್ತದೆ, ಎಚ್ಚರವನ್ನು ವಹಿಸ್ಕೊಳ್ಳಿ. ಮಾತೃವಿನ ಬಗ್ಗೆ ಬಹಳ ಎಚ್ಚರ ಗಮನವನ್ನು ಕೊಟ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆಲಸ್ಯ ಜಾಸ್ತಿ ಆಗ್ತದೆ. ಆ ಆಲಸ್ಯದಿಂದ ನಿಮ್ಮ ವಿದ್ಯೆಯನ್ನು ಹಾಳು ಮಾಡ್ಕೊತೀರಿ ವಿದ್ಯಾರ್ಥಿಗಳು. ಆದಷ್ಟು ಆಲಸ್ಯವನ್ನು ಮಾಡೋಕ್ಕೆ ಹೋಗಬಾರ್ದು. ಉದ್ಯೋಗದಲ್ಲಿ ಪ್ರಗತಿಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ ಮತ್ತು ಪತ್ನಿ ಪುತ್ರರಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ನೋಡಿ, ಎಷ್ಟು ದಿನ ಕಷ್ಟ ಆಯಿತು ಗಂಡ ಹೆಂಡತಿ ವಿಚಾರ, ಇನ್ನು ಮುಂದೆ ಒಳ್ಳೆ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಕೆಲವು ಸಲ ತಾಪೇದಾರಿ ಅಂದರೆ ಜೀವನವನ್ನು ನಡೆಸ್ತೀರಿ. ಏನೋ ಕಷ್ಟ, ಏನೋ ತಾಪತ್ರಯ, ಅಲ್ಲಿಗಲ್ಲಿ ಒಂದು ಖರ್ಚಾಗ್ತಾ ಇರ್ತದೆ, ಅದು ಸಹ ಪರಿಹಾರವಾಗ್ತದೆ. ಮತ್ತು ನಿಮ್ಮ ವಿಶೇಷವಾಗಿ ನಿಮ್ಮಲ್ಲಿರತಕ್ಕಂತಹ ಇದು ವಿಚಾರ ಏನಪ್ಪ ಅಂದರೆ ವಿಪರೀತ ಕೋಪ, ಹಠಮಾರಿತನ ಮತ್ತು ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳೋದಿಲ್ಲ, ಮಾತು ತಪ್ಪುತ್ತೀರಿ ಮತ್ತು ಒಳಗೊಂದು ಹೊರಗೊಂದು ಮಾತಾಡ್ತೀರಿ. ಹಾಗಾಗಿ ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ. ಹೆಚ್ಚು ದುಡಿಮೆ ಮಾಡ್ತೀರಾ, ಪ್ರಯೋಜನವೇ ಇಲ್ಲ. ಎಷ್ಟು ಸಂಪಾದನೆ ಮಾಡಿದ್ರೂ ಪ್ರಯೋಜನ ಆಗೋದಿಲ್ಲ. ಶರೀರದಲ್ಲಿ ಆರೋಗ್ಯದಲ್ಲಿ ಏನೋ ಒಂದು ತಾಪತ್ರಯ ಕಾಣಿಸ್ಕೊತದೆ. ಭೂಮಿ ಮನೆ ವ್ಯವಹಾರಕ್ಕೂ ಕೈ ಹಾಕ್ತೀರಾ, ಸಿಕ್ಕುಗಳಾಗ್ಬಿಡ್ತದೆ. ಗುರುಬಲ ಹೋಯ್ತು ನಿಮಗೆ, ಇನ್ನು ಗುರುಬಲ ಇಲ್ಲ ನಿಮಗಿನ್ನ. ಭಾಳ ವಿಚಾರವಾಗಿ ಆಸ್ತಿಯನ್ನು ಮಾಡಬೇಕಾಗ್ತದೆ. ಮತ್ತು ಹಿರಿಯ ಅಧಿಕಾರಿಗಳ ಜೊತೆ ಜಗಳಗಳನ್ನು ಮಾಡಿಕೊಂಡು ಹಿಂಬಡ್ತಿ ಆಗ್ತೀರಿ, ಪ್ರಮೋಷನ್ ಬರಲ್ಲ. ಜಗಳ ಮಾಡಿಕೊಂಡ್ರೆ ಜಗಳ ಮಾಡಿಕೊಂಡ್ರೆ ಪ್ರಗತಿ ಇದೆ ನೋಡು, ಮೊದಲೇ ಹೇಳಿದ್ದೀನಿ. ಏನಾದರೂ ಜಗಳ ಮಾಡಿಕೊಂಡವ್ರ ಕೋಪಕ್ಕೆ ಏನಾದ್ರು ಒಳಗಾದರೆ ನಿಮ್ಮನ್ನ ಹಿಂಬಡ್ತಿ ಕೊಡ್ತಾರೆ, ಪ್ರಯೋಜನ ಇಲ್ಲ. ಕುಟುಂಬದಲ್ಲಿ ಅಂತಃಕಲಹಗಳು ಆಗ್ತದೆ. ಕಾರಣ ನಿಮ್ಮ ಮಾತು. ಮಾತಿನಲ್ಲಿ ಕಾಠಿಣ್ಯ ಜಾಸ್ತಿ, ವಿಶಿಷ್ಟವಾಗಿ ಮಾತಾಡ್ಬಿಡ್ತೀರಾ, ಆ ನಾಲಿಗೆ ಮೇಲೆ ನಿಗಾ ಅನ್ನೋದು ಇರೋದಿಲ್ಲ. ಭಾಳ ಎಚ್ಚರ ವಹಿಸ್ಕೊಳ್ಳಿ. ಸಂಪಾದನೆ ಎಷ್ಟು ಮಾಡಿದ್ರೆ ಅಷ್ಟು ಖರ್ಚಾಗ್ತದೆ, ಖರ್ಚು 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 ಹೆಚ್ಚಾಗ್ತದೆ. ಭೂಮಿ ಮನೆ ಆಸ್ತಿ ಮಾಡಲು ಪ್ರಯತ್ನಿಸುವಿರಿ, ಭಯ ಕಷ್ಟ ಬೀಳ್ತೀರಿ, ಅದರಲ್ಲಿ ಸ್ವಲ್ಪ ಸಫಲತೆಯನ್ನು ಕಾಣ್ತೀರಷ್ಟೇ, ಪೂರ್ಣವಾಗಿ ಸಫಲತೆ ಕಾಣೋದಿಲ್ಲ.
ವಿವಾಹ ಯೋಗ ಇದೆ, ವಿವಾಹಕ್ಕೆ ಪ್ರಯತ್ನ ಮಾಡಿ, ಚೆನ್ನಾಗಿ ನಡೀತದೆ. ಸಾಲಕ್ಕೂ ಪ್ರಯತ್ನ ಮಾಡ್ತೀರಿ, ಅದು ಸಹ ಅನುಕೂಲ ಆಗ್ತದೆ. ಆದರೆ ತಗೊಳ್ಳೋ ಸಾಲ ಏಂತಕ್ಕೆ ಅಂತ ಯೋಚನೆ ಮಾಡಿ. ಸುಮ್ಮನೆ ಸಾಲ ಕೊಡ್ತಾರೆ ಅಂತ ಸಾಲ ತಂದು ಬ್ಯಾಂಕಿಂದ ಅವ್ರ ಕೈಯಿಂದ ಸಾಲ ತಂದ್ಬಿಟ್ಟು ನಾಳೆ ಕಟ್ಟದಾದ್ರೆ ಒದ್ದಾಡ್ತೀರಿ. ನೀವು ಮಾಡುವ ಸಾಲ ನಿಮ್ಮ ಅಭಿವೃದ್ಧಿ ಇರಬೇಕು, ನಿಮ್ಮ ಹೆಂಡತಿ ಮಕ್ಕಳಿಗೆ ಹೇಳಬೇಕು, ವ್ಯವಹಾರಕ್ಕೆ ಹೇಳಬೇಕು, ನಿಮ್ಗೆ ಯಾರು ವೆಲ್ ವಿಷಯ ಹೇಳಿ ಕೆಲಸ ಮಾಡಿ, ಸಾಲ ತಗೊಂಡು ಬದುಕ್ರಿ. ನೀವು ಸಾಲ ತೊಗೊಂಡು ಮೋಜು ಮಸ್ತಿ ಮಾಡಿಕೊಂಡ್ರೆ ಹಾಳಾಗುವುದ ಚಾನ್ಸಸ್ ನೂರಕ್ಕೂ ನೂರು ಇದೆ. ಮತ್ತು ಉದ್ಯೋಗ ನಿಮಿತ್ತ ಹೊರದೇಶಕ್ಕೆ ಹೊರ ರಾಜ್ಯಗಳಿಗೆ ಹೋಗಬೇಕಾಗ್ತದೆ. ಹೋಗಿ ಬನ್ನಿ ಅಂದರೆ ಹೋದರೆ ವಿಶೇಷವಾದ ಸಂಪಾದನೆ ಆಗ್ತದೆ ನಿಮಗೆ. ಮತ್ತು ನಂಬಿದವರಿಂದ ಗೌರವ ಕೀರ್ತಿ ವಿಶೇಷ ಲಭಿಸ್ತದೆ. ಯಾರು ಒಳ್ಳೆ ಯೋಗ್ಯರತಾರ ಅಂಥವ್ರು ನಂಬಿ, ಆ ನಂಬಿ ಅವ್ರ ಮಾತಿಗೆ ಬೆಲೆ ಕೊಟ್ಟರೆ ನಿಮ್ಗೆ ಗೌರವ ಸಿಗ್ತದೆ. ಮತ್ತು ದೇವತಾ ಕಾರ್ಯಗಳು ಮಾಡುವಂಥ ಯೋಗ ಚೆನ್ನಾಗಿದೆ, ಮಾಡಿ. ಮತ್ತು ಸಾಲಗಾರಿಂದಲೂ ಸಹಾಯ ಸಿಗ್ತದೆ. ನೋಡಿ, ಸಾಲ ಕೊಡೋಕ್ಕೆ ನಾನು ಮುಂದೆ ನೀವು ಮುಂದೆ ಅಂತ ಬರ್ತಾರೆ. ಹಾಗಂತ ಸಿಗ್ದವ್ರ ಹತ್ರ ಸಾಲ ಮಾಡಿ ಸಾಲ ಸುಳಿಗೆ ಸಿಕ್ಕ ಸಿಲುಕಬೇಡಿ. ಸಾಲ ಮಾಡ್ತೀರಾ, ಮನೆ ತೊಗೊಳ್ಳಿ, ಸೈಟ್ ತೊಗೊಳ್ಳಿ, ಕಟ್ಟಿ. ಅದು ಬಿಟ್ಟು ಯಾವುದಕ್ಕೋ ಮೋಜು ಮಸ್ತಿ ಮಾಡಿ ಹಾಳು ಮಾಡಬಾರ್ದು. ಧರ್ಮದ ಹೆಸರನ್ನು ಮೋಸ ಮಾಡ್ತೀರ ನೀವು, ಅದು ಬಿಡಿ. ಮೊದಲು ಏನೋ ಧರ್ಮಕ್ಕೆ ಮಾಡ್ತೀಂತೇಳಿ ಮೋಸ ಮಾಡ್ತೀರಿ, ಅದು ಮಾಡೋಕ್ಕೆ ಹೋಗಬೇಡಿ. ಉದ್ಯೋಗದಲ್ಲಿ ಬೇಕಾದರೆ ಬದಲಾವಣೆ ಮಾಡ್ಬೋದು, ನೀವು ಬದಲಾವಣೆ ಮಾಡ್ಕೊಳ್ಳಿ, ಅದು ಚೆನ್ನಾಗಿದೆ. ಮತ್ತು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಖರ್ಚುಗಳಾಗ್ತದೆ ಮಕ್ಕಳಿಗೆ. ಮತ್ತು ವ್ಯಾಪಾರಿಗಳಿಗೆ ಮತ್ತು ವ್ಯವಹಾರಗಳಿಗೆ ಕ್ರಯ ವಿಕ್ರಯ ವ್ಯಾಪಾರ ಮಾಡುವವರಿಗೆ ವ್ಯಾಪಾರದ ವೃದ್ಧಿ, ಧನಲಾಭಗಳು ಚೆನ್ನಾಗಿರುತ್ತದೆ. ಯಾರು ಸ್ವಂತ ವ್ಯಾಪಾರ ಮಾಡ್ತಾಯಿದ್ದೀರಿ ಅಂದರೆ ಕ್ರಯ ವಿಕ್ರಯ ಮಾಡ್ತಾಯಿದ್ದೀರಿ ಅಂಥವರು ಶ್ರದ್ಧೆ ವಹಿಸಬೇಕು. ಮಾತಿನಲ್ಲಿ ಒಂದು ಸಾಮ್ಯತೆ ಇರಬೇಕು, ಮೃದು ಸ್ವಭಾವ ಬರಬೇಕು ನಿಮಗೆ. ವ್ಯಾಪಾರ ವ್ಯವಹಾರ ಮಾಡ್ತೀನಿ ನಾನು ಅಂದಾಗ ಅದು ಬರೋದಿಲ್ಲ ನಿಮಗೆ. ಎರಡನೇ ಮನೆ ರಾಹು ಕೂತಿರ್ತಾನೆ ನಿಮಗೆ ಇವಾಗ. ಏ ನಾನೇ ಸರಿ ನನ್ನೇ ಸರಿ ಹೋಗಬಾರ್ದು ನೀವು ಮಕರ ರಾಶಿಯವರು. ಮೃದು ಮಾತಾಡಿದರೆ ನಿಮ್ಮ ವ್ಯಾಪಾರ ವ್ಯವಹಾರಗಳು ಇಂಪ್ರೂವ್ಮೆಂಟ್ ಆಗ್ತದೆ. ಮಕ್ಕಳು ಸಹ ನಿಮ್ಮ ಸಹಾಯಕ್ಕೆ ಬರ್ತಾರೆ. ಈಗ ಒಂಚೂರು ತಂದೆಗೆ ಸಹಾಯ ಮಾಡುವಂಥ ಮಕ್ಕಳಿದ್ದಾರೆ, ಈಗ ಅನುಕೂಲ ಆಗ್ತದೆ, ಅದನ್ನು ಬದುಕೊಳ್ಳಿ. ಮಾತಿನಲ್ಲಿ ಎಚ್ಚರವಿರಲಿ. ಅದೇ ಹೇಳ್ತಾ ಇರೋದು, ಮಾತು ಮಾತು ಹುಷಾರಾಗಿರಬೇಕು. ಇಲ್ಲಾಂದರೆ ಆ ಮಾತಿನಿಂದ ಅವಮಾನಗಳ ಪ್ರಸಂಗವನ್ನು ಅನುಭವಿಸ್ಬೇಕಾಗ್ತದೆ ನೀವಿನ್ನು ಎರಡು ವರ್ಷಗಳ ಕಾಲ. ಧಾರ್ಮಿಕ ಜೀವನ ಪ್ರಾರಂಭವಾಗ್ತದೆ. ಇನ್ನು ದೇವರು, ಧರ್ಮ, ದೊಡ್ಡವರು, ಗುರು, ಹಿರಿಯರು ಎಲ್ಲ ಒಂದು ಗೌರವ ಬರ್ತದೆ, ಅದು ಕೊಡಿ. ಅದನ್ನು ಅದ್ರ ಬಗ್ಗೆ ಹೋಗಿ, ಆ ಲೈನಲ್ಲಿ ಹೋಗಿ ಒಳ್ಳೆಯದಾಗ್ತದೆ. ಹೊಸ ವ್ಯಾಪಾರದ ಕಡೆಗೆ ಮನಸ್ಸು ವಾಲ್ತದೆ, ಮಾಡಬೇಕು, ನಾನು ಬದುಕಬೇಕು ಜೀವನದಲ್ಲಿ ಅಂತ ಅವೆಲ್ಲ ಮಾಡಿ. ಅದಕ್ಕೆ ಅದ್ರ ಮೇಲೆ ಕೋಪ ಮಾಡಿ, ವ್ಯಾಪಾರ ಮಾಡಬೇಕು, ನಾನು ಬದುಕಬೇಕು ಅಂತ ಕೋಪ ಸಿಟ್ಟು ಮಾಡಿ ಅದ್ರ ಮೇಲೆ ಮಾಡಿರಿ, ಬದುಕ್ತೀರ. ಯಾವುದೋ ಬೇಡದ ವಿಚಾರದಲ್ಲಿ ಕೋಪ ಮಾಡ್ಕೊಂಡು ತೊಂದರೆ ಪಡ್ತೀರಿ. ಮಕ್ಕಳ ವ್ಯವಹಾರದಲ್ಲಿ ಏನೋ ಒಂದು ಕಿರುಕುಳವಾಗ್ತದೆ. ಮಕ್ಕಳು ಏನಾದ್ರು ವ್ಯಾಪಾರ ವ್ಯವಹಾರ ಮಾಡ್ತಾಯಿದ್ರೆ ನೋಡ್ಕೊಳ್ಳಿ ಪಾಪ, ಬುದ್ಧಿವಾದ ಹೇಳಿ, ನೀವು ಸಹಾಯ ಮಾಡಿ ಅವರಿಗೆ, ಮೋಸ ಹೋಗದೆ ನೋಡ್ಕೊಳ್ಳಿ ನೀವು ಅವ್ರನ್ನ. ಮತ್ತು ಸರ್ಕಾರದಿಂದ ಹಳೆಯ ವ್ಯವಹಾರವು ಲಾಭದಾಯಕವಾಗಿರ್ತದೆ. ಯಾವುದೋ ಒಂದು ಬಿಟ್ಟೋಗಿರ್ತದೆ ಸರ್ಕಾರದಿಂದ ಬರಬೇಕಾದ್ರೆ ನಿಮಗೆ ವ್ಯವಹಾರಗಳಲ್ಲಿ ಲಾಭ, ಅದು ಈಗ ಒದಗಿ ಬರ್ತದೆ. ಕೆಲವು ಮರೆಯಲಾಗದಂಥ ಘಟನೆ ನಡೀತದೆ. ನೀವು ಇಮ್ಯಾಜಿನ್ ಮಾಡೋಕ್ಕೋಲ್ಲ, ಕೆಲವೆಲ್ಲ ಈ ಟೂ ಆ್ಯಂಡ್ ಹಾಫ್ ಇಯರ್ಸೆಲ್ಲ ಅಷ್ಟೊಂದು ನಡೀತದೆ. ನೀವು ಜೀವನ ಪರ್ಯಂತ ಜ್ಞಾಪಕ ಇರುವಂಥ ಘಟನೆ ಎಚ್ಚರ ವಹಿಸ್ಕೊಳ್ಳಿ. ಮತ್ತು ಅಭಿಚಾರ ಪ್ರಯೋಗಗಳಿಂದ ಅನಾರೋಗ್ಯ ಉಂಟಾಗ್ತದೆ, ಮಾನಸಿಕ ಸ್ಥಿತಿ ಕಳೆದುಕೊಳ್ತೀರಿ. ಕೆಟ್ಟ ಕೆಟ್ಟ ದೃಷ್ಟಿಗಳು, ಈ ಮಾಟ ಮಂತ್ರಗಳು ತಗುಲುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಭಾಳ ಎಚ್ಚರವನ್ನು ವಹಿಸ್ಕೊಳ್ಳಿ. ಉದ್ಯೋಗದ ನೀಚ ಜನರಿಂದ ನೆಮ್ಮದಿ ಕಳ್ಕೊತೀರಾ, ಕೆಟ್ಟ ಸಹವಾಸ ಮಾಡಿ ಉದ್ಯೋಗದಲ್ಲಿ ತೊಂದರೆ ಮಾಡ್ಕೊತೀರಾ, ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ನಿಮ್ಮ ಅಭಿವೃದ್ಧಿ ಮೇ ತಿಂಗಳಲ್ಲಿ ಚೆನ್ನಾಗಾಗಬೇಕು ಅಂದರೆ ವಿಶೇಷವಾಗಿ ರಾಹುವಿನ ಆರಾಧನೆ ಮಾಡ್ಕೊಳ್ಳಿ. ಯಾರು ರಾಹುವಿನ ಆರಾಧನೆ ಚೆನ್ನಾಗಿ ಮಾಡ್ಕೊತೀರಾ ಅಂಥವರಿಗೆ ಒಳ್ಳೆಯ ಫಲ ಕಾಯ್ತಾ ಇರ್ತದೆ. ರಾಹು ಬಹಳ ಸೌಮ್ಯ ಗ್ರಹ, ಶುಭ ಫಲವನ್ನು ಕೊಡ್ತಾನೆ, ಮುಂದಾಗೋದನ್ನೇ ಇವತ್ತು ತೋರಿಸಿರ್ತಾನೆ. ನಿಮ್ಮ ಮಾತು, ನಿಮ್ಮ ನಡವಳಿಕೆ, ನಿಮ್ಮ ಬುದ್ಧಿ ನಿಮ್ಮ ಕೈನಾಗಿರಬೇಕು. ಇದನ್ನು ಸರಿಯಾಗಿ ಕೊಟ್ಕೊಂಡು ರಾಹು ಒಳ್ಳೆ ಫಲನೇ ಕೊಡ್ತಾನೆ. ಧನಸ್ಥಾನದಲ್ಲಿ ಕೂತಿದೆ, ನಿಮಗೆ ಧನ ಬರಬೇಕು, ನಾನಾ ರೀತಿ ಬರ್ತದೆ, ಬರುವಂಥದಕ್ಕೆ ಉಳಿಯಬೇಕು. ಅದಕ್ಕೆ ರಾಹುವಿನ ಆರಾಧನೆಯನ್ನು ಯಾರು ಮಾಡ್ಕೊತೀರಾ ಮಕರ ರಾಶಿಯವರು ಅಂಥವರಿಗೆ ಶುಭ ಫಲ ಕಾಯ್ತಾ ಇದೆ. ಯಾರು ರಾಹುವಿನ ಆರಾಧನೆ ಮಾಡಿಕೊಳ್ಳದೆ ಒಂಥರ ಹೇಗನಂಗಿರ್ತೀರ ಅಂಥವರಿಗೆ ರಾಹು ಕೆಟ್ಟ ಫಲವನ್ನೇ ಕೊಡ್ತಾನೆ. ಹಾಗಾಗಿ ಆದಷ್ಟು ಒಳ್ಳೆಯ ಫಲ ಬೇಕಾದರೆ ರಾಹುವಿನ ಆರಾಧನೆ ಮಾಡಿಕೊಳ್ಳಿ. ಮಕರ ರಾಶಿಯವರು ಶುಭ ದಿನಗಳು ಕಾಯ್ತಾ ಕೂರ್ತದೆ. ನಮಸ್ಕಾರಗಳು.